ಗುರು ಬ್ರಹ್ಮ ಅಂತಕ್ಕಂತ
ಹಾ ಹಾ ಅವ್ರು ಯಾರು?
ಯಾವ ಸುವರ್ಣ ಕರ್ನಾಟಕ ವಿಜಯಪುರ ಜಿಲ್ಲೆ ವಿಜಯಪುರ ತಾಲೂಕಿನ ಸುಕ್ಷೇತ್ರ ಮಕನಾಪುರ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ಯಾವ ನನ್ನಪ್ಪ ಗುರುಗೌರಿ ಸೋಮಲಿಂಗನ ಕರ್ತೃಗದ್ದೆ ಕೂಡ ಹಣಿ ಹಚ್ಚಿ ಮನೆದು.
ಹೌದು ಹೌದು. ಯಾರಿಪ್ಪ ಅವರು? ಹಣಿ ಹಚ್ಚಿ ಮಾಡೋದು.
ಅದೇ ಯಾವ ಸೋಮಲಿಂಗನ ಒಂದು ಪರಮ ಶಿಷ್ಯನಾಗಿರ್ತಕ್ಕಂಥ ಯಾವ ಮೂರೂರು ಮುಂಗಡಿ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹೋಗಿ ಕಲ್ಲಿನ ಗತ್ತಿಗೆಯನ್ನು ಮಾಡಿ ಮುಳ್ಳಿನ ಹಾಸಿಗೆಯನ್ನು ಹಾಕಿ ಹಗ್ಗ ಕೋಲಗಳಿಲ್ಲದೆ ಅಂತರ್ಲೆ ಕಮ್ಯುನಿಟಿ ತಪವನ್ನು ಕೈದಿರ್ತಕ್ಕಂಥ ಯಾವ ನನ್ನಪ್ಪ ಯೋಗಿನದ ಮೋಕ್ಷದನ್ನ ದಿವ್ಯ ಚರಣಕ್ಕೂ ಕೂಡ ನತಮಸ್ತಕನಾಗಿ
ಅವ್ರು ಯಾರಿಪ್ಪ? ಹೋಗಿ ಹಾಕಿ ಹಾ ಹಾ ಯಾರಿಪ್ಪ ಅವರು? ನತಮಸ್ತಕನಾಗಿ
ಅದೇ ಯಾವ ಅಮೋಘ ಸಿದ್ಧನ ಒಂದು ಮಾಯದ ಮಗನಾಗಿರ್ತಕ್ಕಂಥ
ಹಾ ಹಾ ಅವ್ರು ಯಾರು? ಅವ್ರು ಯಾರಿಪ್ಪ?
ಯಾವ ನಾತೆಪತ್ತೆ ಗ್ರಾಮದ ಜಮಗೊಂಡ ಕನಬಾಯಿ ಪುಣ್ಯ ಗರ್ಭದಲ್ಲಿ ಹುಟ್ಟಿ ಬಂದಿರತಕ್ಕಂಥ ಬಾಲ್ಯದಲ್ಲಿ ನಾನಾ ತರ ಪವಾಡಗಳನ್ನು ಮಾಡಿ ಪವಾಡ ಪುರುಷನೆನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಅರಸ ಮಾಧುಲಿಂಗನ ದಿವ್ಯ ಚರಣಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಯಾವ ಮುಮ್ಮೆಟ್ಟು ಗುಡ್ಡದ ಎಡಕ್ಕ ಮಠವನ್ನು ಕಟ್ಟಿ ಭಕ್ತರ ಒಂದು ಬಾಳು ಬೆಳಗಿರ್ತಕ್ಕಂಥ
ಹಾ ಹಾ ಯಾರು? ಅವ್ರು ಯಾರಿಪ್ಪ? ಹಾಕುತ್ತ ಹಾ ಕಟ್ಟಿ ಹಾ ಹಾ ಯಾರಿಪ್ಪ ಅವರು?
ಅಮೋಘ ಸಿದ್ಧನ ಒಂದು ಮ್ಯಾಳಗಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಸ್ತೋತ್ರಿಯ ಬ್ರಹ್ಮನಿಷ್ಠ ಸಿದ್ಧರತ್ನ ಎನಿಸಿಕೊಂಡಿರ್ತಕ್ಕಂಥ ಯಾವ ನನ್ನಪ್ಪ ಮನಿಮೆಯ ಮಹಾರಾಜರ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ ಅದರಂತೆ ಇವತ್ತಿನ ಒಂದು ಕಾರ್ಯಕ್ರಮಕ್ಕೆ ಕಾರಣೀಕರ್ತಳೆನಿಸಿಕೊಂಡಿರ್ತಕ್ಕಂಥ ಇದೇ ಒಂದು ಭಕ್ತರ ಭಕ್ತಿಗೆ ಮೆಚ್ಚಿ ಊರಲ್ಲಿ ಒಂದು ಅಡವಿ ವಸ್ತಿಯೊಳಗೆ ಹಿಂಬಾಗಿ ನೆಲೆಯಾಗಿ ನಿಂತಿರ್ತಕ್ಕಂಥ ಯಾವ ಆದಿಶಕ್ತಿ ಅವತಾರಿಯಾಗಿರ್ತಕ್ಕಂಥ ಇದೇ ಒಂದು ಭಕ್ತರ ಉದ್ಧಾರ ಕಾಯ್ಬಿಗೆ ಅವು ಬಹುದಾಗ ಅವತಾರ ಎತ್ತಿ ದರಿಗಿಳಿದು ಬಂದಿರತಕ್ಕಂಥ
ಹೌದು ಹೌದು. ಹೌದು ಹೌದು. ಹಾಕುತ್ತ ಅವ್ರು ಯಾರಿಪ್ಪ? ಹೌದಾ? ಹೌದು ಹೌದು. ಹೌದು ಹೌದಾ.
ಯಾವ ನನ್ನವ್ವ ಲಕ್ಕಮ್ಮ ದೇವಿಯ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನ ಹಾಕುತ್ತಾ
ಹಾಕುತ್ತ ಹಾಕುತ್ತ
ಅದರಂತೆ ಎನ್ನ ಮ್ಯಾಳಿಗೆ ಗುರುವಾಗಿ ದಾರಿ ದೀಪಾಗಿ ದಾರಿಯನ್ನು ತೋರಿರ್ತಕ್ಕಂಥ ಯಾವ ಸೊಲ್ಲಾಪುರ ಜಿಲ್ಲೆಯ ದಕ್ಷಿಣ ಸೊಲ್ಲಾಪುರ ತಾಲೂಕಿನ ಕುರುಗೋಟ ಗ್ರಾಮದಲ್ಲಿ ಹಿಂಬಾಗಿ ನೆಲೆಸಿರ್ತಕ್ಕಂಥ
ಹಾ ಹಾ ಅವ್ರು ಯಾರು? ಹೌದು. ಹಾ ಹಾ ಯಾರಿಪ್ಪ?
ಯಾವ ನನ್ನಪ್ಪ ನಂದಿ ಬಸವೇಶ್ವರ ಮತ್ತು ಮೋಕ್ಷದನ ಪವಿತ್ರ ಪಾದಕ್ಕೂ ಕೂಡ ಕೋಟಿ ಕೋಟಿ ದಂಡವತ ಪ್ರಣಾಮಗಳನ್ನು ಹಾಕುತ್ತಾ ಅದರಂತೆ ಇಲ್ಲಿ ಕೂಡಿರ್ತಕ್ಕಂಥ ಎಲ್ಲ ನನ್ನ ಗುರು ಹಿರಿಯರಿಗೂ ಅಕ್ಕ ತಂಗಿಯರಿಗೂ ಅಣ್ಣ ತಮ್ಮಂದಿರಿಗೂ ಪರಸ್ಥಳದಿಂದ ಹಾಡಿಕೆ ಕೇಳಿ ಬಂದಿರತಕ್ಕಂಥ ಎಲ್ಲಾ ಧರ್ಮದ ಎಲ್ಲಾ ಅಭಿಮಾನಿಗಳಿಗೂ ಕೂಡ ಮೇಲಾಗಿ ನಮ್ಮ ಜೊತೆಯಲ್ಲಿ ಹಾಡ್ಲಕ್ಕೆ ಬಂದಿರತಕ್ಕಂಥ ಯಾವ ಇದೇ ಊರಿನ ಕಲಾ ಸಂಘ ಆಗಿರ್ತಕ್ಕಂಥ ನಮ್ಮ ಅಪ್ಪಾಜಿ ಆಗಿರ್ತಕ್ಕಂಥ
ಹಾಕುತ್ತ ಹೌದು ಹೌದು. ಹೌದು ಹೌದು. ಏನು ಮಾಡ್ಬೇಕತ್ತೀರಿ? ಯಾರಿಪ್ಪ ಅವರು? ಹಾ ಹಾ ಅಪ್ಪಾಜಿ ಪಪ್ಪಾಜಿ ಅವರು
ನಮ್ಮ ಸತ್ಯಪ್ ಸರ್ಗೂ ಕೂಡ ಎನ್ನ ಕುರುಗೊಟ್ಟ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಅದಕ್ಕೆ ಪಿಂಟು ಅಣ್ಣ ಇವತ್ತಿನ ದಿವಸ ಏನು ಮಾಡ್ಯಾರಪ್ಪ ಅಂತ ಕೇಳಿದ್ರ ಯಾವ ಬೆಳಗಾವಿ ಜಿಲ್ಲೆಯ ಮೂಡಲಗಿ ತಾಲೂಕಿನ ಪೈಕಿ ಈ ಮೂಡಲಿಗೆ ಪಟ್ಟಣದ ಒಂದು ಅಡವಿ ವಸ್ತಿ ಒಳಗ ಕ್ಯಾನಲ್ ದಂಡಿಗೆ
ಹೌದು ಹೌದು. ಏನಾಗೈತ್ರಿಪ್ಪ? ಏನ್ ಮಾಡ್ಯಾರಿ ಮಾತ? ಹಾ ಹೌದ್. ಹಾ ಹಾ ಕ್ಯಾನಲ್ ದಂಡ ನೀರ್ ಬರ್ಚಕ್ ಹರ್ಲಿತ್ತಾವ ಕ್ಯಾನಲ್ದಾಗ.
ಯಾಕತ್ತ ಕೇಳ ನನ್ನವ ತಾಯಿ ಲಕ್ಷ್ಮೀದೇವಿ ಒಂದು ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬಹಳ ಭಕ್ತಿ ಇಟ್ಟು ಭಾವಿಟ್ಟು ಆ ತಾಯಿ ಮೇಲೆ ನಂಬಿಕೆ ತಿಳ್ಕೊಂಡು ಬಹಳ ಭಕ್ತಿ ಇಟ್ಟು ಎರಡು ಸತ್ಯ ಸಿದ್ಧರ ಶಿವನುಡಿಯನ್ನು ಕೇಳಬೇಕಂತ ತಿಳ್ಕೊಂಡು ಎರಡು ಒಳ್ಳೆಯ ಸುಪ್ರಸಿದ್ಧ ಡೊಳ್ಳಿನ ಸಂಘಗಳನ್ನ ಕೂಡಿಸಿ ಕಾರ್ಯಕ್ರಮ ಹಚ್ಚಾರ ಪಿಂಟು ಅಣ್ಣ.
ಹಾ ತಿಳ್ಕೊಂಡು ಏನ್ ಮಾಡ್ಯಾರಿಪ್ಪ ಇಲ್ಲಿ? ಹಚ್ಚಾರ ಹಚ್ಚಾರಿಪ್ಪ.
ಕಾರ್ಯಕ್ರಮನು ಯಥಾ ಪ್ರಕಾರ ಚಲೋ ಆಗ್ಯಾವ.
ಹೌದು, ಚಾಲು ಆಗ್ಯಾವ.
ಯಾಕಂತ ಕೇಳಿದ್ರೆ ಎಲ್ಲಾ ಕಡೆ ಹಾಡಿಕೆ ಮಾಡೋದೇ ಬೇರೆ, ಇವತ್ತಿ ಒಂದು ಮೂಡಲಿಗೆ ಒಂದು ಅಡವಿ ವಸ್ತಿ ಲಕ್ಷ್ಮೀ ಗುಡಿಯಾಗ ಹಾಡಿಕೆ ಮಾಡೋದೇ ಬೇರೆ.
ಹಾ ಹಾ ಎಲ್ಲಾ ಕಡೆ ಹ್ಯಾಂಗ ಮಾಡ್ತೀರಿ, ಇಲ್ಲಿ ಹ್ಯಾಂಗ ಮಾಡ್ಬೇಕತ್ರಿ ಹಾಡ್ಕಿ?
ಎಲ್ಲಾ ಕಡೆ ಹೆಂಗಂತ ಕೇಳಿದ್ರೆ ಪಿಂಟೋನ ಹತ್ತು ಗಂಟೆ ಕೇಳಿದ್ರೆ ಹನ್ನೆ ಹನ್ನೊಂದು ಗಂಟೆಗೆ ಹೋಗ್ತೇವ್ ನಾವು.
ಹೌದಾ?
ಆದ್ರೆ ಇವತ್ತು ನಮ್ಮ ಕಾಕ ಕಾರ್ಯಕ್ರಮ ಕೊಡೋ ಮುಂದೆ ಒಂದು ಮಾತು ಹೇಳ್ದ,
ಏನ್ ಹೇಳ್ಯಾರ ಅಪ್ಪಾಜಿ ಅವರು?
ನೀವು ಎಂಟು ಗಂಟೆಗೆ ಬರ್ಬೇಕಂತ ನೀವು ಹಾಡಿಕೆ ಹತ್ತಕ್ಕೆ ಚಾಲು ಮಾಡಲ್ಲಕ್ಕರೆ, ಎಂಟು ಗಂಟೆಗೆ ನಮ್ಮ ಸ್ಟೇಜಿಗೆ ಇರ್ಬೇಕಂದ ಕಾಲಕ್ಕ ಕಾಕನ ಅಪ್ಪನ ಇವತ್ತ ತಂದಿ ಮಾತು ಮೀರ್ಲಾರ್ದೆ ಇನ್ನ ಹತ್ತು ನಿಮಿಷ ಕಮ್ಮಿ ಇರ್ಲಾಕಾಗೆ ಏಳು ಐವತ್ತಕ್ಕೆ ಬಂದು ನಿಂತೇವೆ ಇವತ್ತು ಇಲ್ಲಿ.
ಹೌದಾ? ಆಹಾ ಮೀರ್ಲಾರ್ದೆ ಹೌದು ಹೌದು, ಏಳಕ್ಕೆ ಬಂದಿ ಹಂಗ ಕ್ಯಾನಲ್ಕ್ ನಿಮ್ಮ ಜರ ಝಳಕ್ ಮಾಡ್ಲತ್ತೀವ್ ನಾವು.
ಯಾಕಂತ ಕೇಳಿದ್ರೆ ಇವತ್ತು ಹೊತ್ತೊಂಡತನ ಕಾರ್ಯಕ್ರಮ ಹೆಂಗ ಆಗ್ಬೇಕಾಗೈತಿ ಪಿಂಟೋಣ್ಣ.
ಹೆಂಗ ಆಗ್ಬೇಕೇನ್ರಿಪ್ಪ?
ಇವತ್ತು ಸತ್ಯ ಸಿದ್ಧರು ಮಾಡಿರ್ತಕ್ಕಂಥ ಪವಾಡಗಳನ್ನ ಅವ್ರು ಮಾಡಿರ್ತಕ್ಕಂಥ ಲೀಲೆಗಳನ್ನ ಅವ್ರು ಮಾಡಿರ್ತಕ್ಕಂಥ ಕುರುಗಳೇನದಾವಲ್ಲ.
ಹೌದು ಹೌದು, ಮಾಯ್ಕ ಯಾರು ಕಾಣ್ಲತ್ತವ ತಿನ್ನ ಇವು.
I mic ಬರೋಬರಿ ಅದ ಮಗನ, ನೀ ತಿಳ್ಕೊಳ್ಳ ತಪ್ಪು ತಿಳ್ಕೊಳಕತ್ತಿ.
ಹೌದ್ ಹೌದ್, ನಾವೇ ಸುದ್ದಿಲ್ಲತ್ತೇವ್ ನಾವು.
ಯಾಕಂತ ಕೇಳಿದ್ರ ಯಾರಿಗೆ ನೀತಿ ಬರ್ಲಾರ್ದಂಗ, ಬ್ಯಾಸರ ಆಗ್ಲಾರ್ದಂಗ, ಎದ್ದು ಹೋಗ್ಲಾರ್ದಂಗ ನಾವು ಮತ್ತು ನಮ್ಮ ಅಪ್ಪಾಜಿಯವ್ರ ಕಾರ್ಯಕ್ರಮ ಕೊಡ್ಬೇಕಾಗೈತಿ ಪಿಂಟೋಣ.
ಯಾಕ್ರಿಪ್ಪ? ಹೌದ್ ಹೌದ ಹೌದ್ ಹೌದು, ಕೊಡ್ಬೇಕಾಗ್ಯದ್ರಿಪ್ಪ.
ಅಂದ್ರ ರೊಕ್ಕ ಕೊಟ್ಟದಕ್ಕೂ ಸ್ವಾರ್ಥಕ ಆಕೈತಿ, ನಾವು ಹಾಡೋದಕ್ಕೂ ಸ್ವಾರ್ಥಕ ಆಕೈತಿ.
ಹೌದಾ? ನಿಮ್ಮ ರೊಕ್ಕ ಥೋಡೆ ಕೊಟ್ರತ್ರಿ ನಿಮಗ?
ಅದ ಹಂಗೆ ಮಾಡ್ತದ ಹೇಳ್ಬ, ಯಾಕಡೆ ಲಕ್ಷ್ಯ ಕೊಡ್ಬೇಡ ನೀ. ಯಾಕಂತ ಕೇಳಿದ್ರ ಪಿಂಟೋಣ, ಎಲ್ಲಾ ಕಡೆ ಡೊಳ್ಳಿನ ಪದ ಹಾಡ್ಲಕ್ ಹೋಗ್ಯವ್ ಕರೆ, ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಅಪ್ಪನ ಬಳಗದವ್ರು ಕೂಡಿರ್ತಾರ.
ಯಾಕ್ರಿಪ್ಪ? ಹೌದು ಹೌದು, ಇದು ಡಮ್ ಅಂದಲ್ ಡುಮ್ ಇರುದೇ ಗಡಿ.
ಎಲ್ಲಿ ಡಮ್ ಹತ್ತದಲ್ಲಿ ಡುಮ್ ಅನ್ನಂಗ ಇರೋರೇ ಇವ್ರು.
ಹೌದು ಹೌದು
ಆದ್ರೆ ಇವತ್ ನಮ್ಮ ಅವನ ಬಳಗದವ್ರು ಹೆಚ್ಚಿನ ಸಂಖ್ಯೆ ಕೂಡ್ಯಾರ ಪಿಂಟೋಣ.
ಹೌದು ಹೌದು, ಎದ್ದು ಹೋರಿ ನೀವು ಇನ್ನ ಕೂಡ್ಯಾರ ಅಂದ್ರೆ ಯಾರು ಹೇಳೋದು, ಕೂಡವ್ರೆಲ್ಲ ಅಡಿಕೆ ಹಚ್ಚದ.
ಏಯ್ ಹಂಗಲ್ಲ ಪಿಂಟೋಣ, ಎಲ್ಲಾ ಕಡೆ ಅಪ್ಪನ ಬಳಗದವ್ರು ಇರ್ತಾರ ಕರೆ, ಇವತ್ ಹೆಚ್ಚಿನ ಸಂಖ್ಯೆಯಲ್ಲಿ ಅವನ ಬಳಗದವ್ರು ಕೂಡ್ಯಾರಲ್ಲ, ಇದು ಬಹಳ ಸಂತೋಷ ಅಲಕತ್ತೈತ್ ನಮಗ.
ಹೌದು ಹೌದು, ಹೆಂಗ್ರಿಪ್ಪ? ಹೌದು ಹೌದು, ಡೊಳ್ಳಿನ ಪದ ಕೇಳ್ಬೇಕಂತ ಕುಡಿಲ್ರಿ ಅವರು.
ಮತ್ತೆ ಎದಕ್ ಕುಡ್ಯಾರ?
ನಮ್ಮ ಅಪ್ಪಗಳು ಎಲ್ಲ ಕುಡ್ದು ಕಬರ ಮುಕ್ಕೋತಾರ ನೋಡ್ಲಕ್ ಬಂದಾರ ಅವರು.
ಹಂಗೇನಿಲ್ಲ.
ಹೌದು.
ಆ ಇವತ್ತು ಮಗಳನ್ನ ಮನಿತನ ಹಾಡ್ಲಕ್ ಬಂದಾಳತ್ತೆ ತಿಳ್ಕೊಂಡ ಮಗಳ ಮೇಲೆ ಬಹಳ ಪ್ರೇಮ ಇಟ್ಟು ಆ ಇವತ್ತು ಮಗಳ ಮ್ಯಾಗಿನ ಒಂದು ಹಂಬಲವನ್ನು ಇಟ್ಟು ಇವತ್ತು ಡೊಳ್ಳಿನ ಪದ ಕೇಳಕ್ ಬಂದಾರ ಪಿಂಟು ಅಣ್ಣ.
ಹಾ ಹೌದು ಹೌದು.
ಇವತ್ತು ಅವ್ರ ಮನ ಮುಟ್ಟುವಂಗ ಇವತ್ತು ನಾವು ಮತ್ತು ಇವತ್ತು ಅಪ್ಪ ಕಾರ್ಯಕ್ರಮ ಕೊಡ್ಬೇಕಾಗೈತಿ.
ಹಾ ಹೌದು ಹೌದು.
ಅದಕ್ಕಿರ್ಲಿ ಇವತ್ತಿನ ದಿವಸ ಹಾಡೋದ್ರಲ್ಲಿ ಆಗಲಿ, ಬಾರ್ಸಾಡೋದ್ರಲ್ಲಿ ಆಗಲಿ, ತಾಳಿನಲ್ಲಿ ಆಗಲಿ, ಮಾತಾಡುವಂತ ಮಾತಿನಲ್ಲಿ ಕೂಡ ಲೋಪದೋಷಗಳಾಗ್ತಾವ ಪಿಂಟು ಅಣ್ಣ.
ಹೌದಾ ಏನಾಕ್ಕವ ತಪ್ಪಾಕತ್ರಿ?
ಹೌದು. ಮತ್ತ
ಯಾಕ ತಪ್ಪಾಗ್ತಾವ? ನಿಮ್ಮ ಹೆಣಕ್ಕ ಹತ್ತು ಹದಿನೈದು ರೂಪಾಯಿ ಹೆಣ ಚಂದ ಮಾಡ್ಯಾರ ಅವರು.
ಹದಿನೈದು ರೂಪಾಯಿ
ಹದಿನೈದು ಸಾವಿರ
ಅಂದ್ರೆ ರೊಕ್ಕ ತಗೊಂಡ್ರೆ ತಪ್ಪಾಗ ಬರ್ತೈತೇನಿ?
ತಪ್ಪ ಆಗ್ಬಾರ್ದಲ್ರಿ.
ಹೆಂಗತ್ತ ಕೇಳಿದ್ರ ಪಿಂಟೋಣ, ಹೆಂಗ ನಡೆಯುವಂತ ಮನುಷ್ಯ ಎಡುವುದು ಸಹಜ ಐತಿ ನೋಡು, ಹಂಗ ಹಾಡುವಂತ ಹಾಡಿನಲ್ಲಿ, ಮಾತಾಡುವಂತ ಮಾತಿನಲ್ಲಿ, ಬಾರ್ಸಾಡುವಂತ ವಾದ್ಯಗಳಲ್ಲಿ ಲೋಪದೋಷಗಳು ಆಗುವುದು ಸಹಜ ಐತಿ ಓ ಪಿಂಟೋಣ್ಣ.
ಹೆಂಗ್ರಿಪ್ಪ? ಹಾ ಸರ, ನಮ್ಮ ಕಮಿಟಿ ಅವ್ರು ಬರ್ ನಾವು ಊಟಕ್ಕೆ ಒಯ್ದಾರ ಅಲ್ಲಿ ಗುಡಿ ಹಿಂದ.
ಯಾಕೋ? ಹಾ,
ಅವಾಗ ನನಗೊಂದು ಮಾತು ಹೇಳ್ಯಾರಿ ಅವರು,
ಏನ್ ಹೇಳ್ಯಾರು?
ಹಾಡುವಂತ ಹಾಡಿನಲ್ಲಿ ಹ್ಯಾಂಗ ಮಾತಾಡುವಂತ ಮಾತಾಡೋದು ತಪ್ಪಾಗೋದು ಸಹಜ ಅಂತ ಹೇಳ್ತೀರಿ ನೋಡ್ರಿ.
ಹಾ,
ಹಂಗ ಮುಂಜಾನೆ ಹೋಗೋ ಟೈಮ್ದಾಗ ಐದು ಕ್ರಾವಿ ಐದು ಸಾವಿರ ರೂಪಾಯಿ ಕಟ್ ಆಗೋದು ಸರ ಅಂತ ಹೇಳ್ಯಾರ ಅವರು.
ಅಂದ್ರ ತಪ್ಪಾದ್ರ ರೊಕ್ಕ ಕಟ್ ಮಾಡ್ತೀನಿ ಅಂದಾರ ನಂಗಾಯ್ತು.
ಹೌದು ಹೌದು.
ನಾವೊಂದ್ ಮಾತು ಹೇಳ್ತೀನಿ ನಿನಗ.
ಏನ್ ಹೇಳ್ತಾರಿಪ್ಪ?
ಯಾಕತ್ತ ಕೇಳ, ಕಮಿಟಿ ಅವ್ರು ನಿನಗ ಐದು ಸಾವಿರ ರೂಪಾಯಿ ಕಟ್ ಮಾಡ್ತೀನಿ ಅಂದಾರ.
ಹೌದು ಹೌದು.
ಆದ್ರ ಉಳಿದ ರೊಕ್ಕ ಎಲ್ಲ ಮಂಗಳಾರತಿ ಮಾಡಿ ನಮಗ್ ಕೊಡ್ತಾರಿಲ್ಲ.
ಕೊಡ್ತಾರಲ್ಲ ಗಾಡಿ ಖರ್ಚಿಗೆ.
ಏ ಗಾಡಿ ಖರ್ಚು ಕೊಟ್ರು ಬತ್ತು, ಕುಡ್ಲಿಕ್ಕೂ ಬತ್ತು, ಇವತ್ತು ತಾಯಿ ಮುಂದೆ ಸೇವಾ ಮಾಡಿದೆ ಅಂತೇಳಿ ನಾ ಹೋಗ್ತೇವಿ.
ಹೌದಾ?
ಆದ್ರ ನಾಳೆಗೆ ನೀ ಮನಿಗ್ ಹೋಗೋ ಟೈಮ್ದಾಗ, ಜೀಪ್ ಇಳಿದು ಹೋಗೋ ಟೈಮ್ದಾಗ ಒಟ್ಟ ನೀ ನಮಗ್ ಪಗಾರ ಕೇಳೋದಿಲ್ಲ.
ಇದು ಹೆಂಗೋ ಗುಳೆ
ಯಾಕ್ರಿ ಅವ?
ಸರ?
ಹಾ
ನಾವೆಲ್ಲ ಪಗಾರ ಒಯ್ದಿಲ್ಲ ಕರೆ, ಮನ್ಯಾಗ ಹೆಂಡ್ರಿ ಕೇಳ್ಬೇಕಲ್ರಿ.
ಹಾ
ಹಾದ್ಯಾಗ ಬೆಳ್ಳುಳ್ಳಿ ತೊಗೊಂಡ್ ನಿಂದಿರ್ತಾರ ಅವರು, ತಾ ಪಗಾರ ಅತ್ತಾರ ಅವರು.
ಅಂದ್ರ ನೀವೆಲ್ಲ ಅಂದ್ರ ನೀವೆಲ್ಲ ಹೆಂಡ್ರ ಗುಲಾಮ ಅನ್ನಂಗ.
ನಾ ಅಟ್ಟೆ ಅಲ್ರಿ, ಈ ಹುಸ್ನ್ಯಾನು ಹೆಂಡ್ರು ಗುಲಾಮಿ ರೀ.
ಹಾ, ಒಂದ್ ಮಾತು ಹೇಳ್ತೀನಿ ನಿನಗ, ಗುರುವಿನ ಗುಲಾಮನಾಗುವ ತನಕ ದೊರೆಯದನ್ನ ಮುಕ್ತಿ ಅಂತ ಹೇಳ್ಯಾರ.
ಹೌದಾ? ಹೌದು ಹೌದು.
ಯಾಕಂತ ಕೇಳಿದ್ರೆ ಹೆಂಡ್ರು ಗುಲಾಮ ಆದ್ರೆ ಏನೂ ಸಿಗಂಗಿಲ್ಲ ಪಿಂಟು ಅಣ್ಣ.
ಸರ್ ಭಾಳ ಸಿಗ್ತಾವ್ರಿ ನಿಮ್ಗೆ, ಏನ ಗೊತ್ತಿಲ್ರಿ ಅವು.
ಏನು
ಬಂಗಾರ, ಹುಂಡ್ಯ, ಕಾಟ, ತಿಜೋರಿ, ಬಾಂಡ್ಯ.
ಅಂತಾವ್ ಸಿಗತೈತೆ ಲಗ್ನ ಆಗೋರ್ ನಂಗ.
ಹೌದಾ? ಗುರುವಿನ ಗುಲಾಮ ಆದ್ರೆ ಏನು ಸಿಗ್ತದ?
ಇರ್ಲಿ, ಯಾಕಂತ ಕೇಳಿದ್ರೆ ನಿನಗೆ ಈ ಸಂಧಿಗೆ ಹೇಳಂಗಿಲ್ಲ.
ಹೌದು
ಮೊದಲೇ ಹೇಳ ನಮ್ಮ ಕಮಿಟನ್ನ ಭಾಳ ಮಾತಾಡ್ಲಕ್ ಹೋಗ್ಬೇಡ್ರಿ, ಹಾಡಿನ ಕಡೆ ಹೆಚ್ಚು ಲಕ್ಷ್ಯ ಕೊಡ್ರಿ ಅಂತ ಹೇಳ್ಯಾರ.
ಹೌದಾ? ಹೌದಾ?
ಹೆಂಡತಿ ಮಾಡ್ಕೊಂಡ್ರೆ ಏನ್ ಆಕೈತಿ, ಗುರುವಿನ ಮಾಡ್ಕೊಂಡ್ರೆ ಏನ್ ಆಕೈತಿ, ನಿನಗೆ ಇನ್ನೊಂದ್ ಸಂಧಿಗೆ ಹೇಳ್ತೀನಿ ಅಂತ.
ಹೌದು ಹೌದು.